ಬೆಟ್ಟ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಶಿವಮೊಗ್ಗದಲ್ಲಿ ನಿಂತಿರುವ BY ರಾಘವೇಂದ್ರವ್ರನ್ನು ಗೆಲ್ಲಿಸಬೇಕು ಅಂತ ಶಿವಮೊಗ್ಗ ಜಿಲ್ಲೆಯಿಂದ ಬಂದಿದ್ದೀವಿ. ಮೈಸೂರಿಂದ ಯದುವೀರ್ನವ್ರನ್ನ ಗೆಲ್ಲಿಸಬೇಕು ಅಂತ ಮೈಸೂರಿಂದ ಬಂದಿದ್ದಾರೆ, ಮಂಡ್ಯದವ್ರು ಬಂದಿದ್ದಾರೆ, ತುಮಕೂರವ್ರು ಬಂದಿದ್ದಾರೆ, ಕೆಲವೊಂದು ಎಲ್ಲ ಜಿಲ್ಲೆಯವರು ಅದು ಹಲವಾರು ಹೆಣ್ಮಕ್ಳು ಬಂದಿದ್ದಾರೆ. ಉದ್ದೇಶ ಒಂದೇ, ಮೋದಿಯವ್ರನ್ನ ಕೈ ಬಲಪಡಿಸ್ಬೇಕು ಅಂತ.
ಈ ಬಾರಿ ಶಿವಮೊಗ್ಗದಲ್ಲಿ ಬಹಳ ಟಫ್ ಫೈಟ್ ಇದೆ ಅಂತ ಅನ್ಸುತ್ತಾ?
ಟಫ್ ಫೈಟ್ ಇದೆ ಅಂತ ಜನ ಹೇಳ್ತಾರೆ. ನಮಗೆ ಕಾರ್ಯಕರ್ತರಿಗೆ ನಮಗೇನು ಹೆದರಿಕೆ ಇಲ್ಲ. ಯಾಕೆಂದ್ರೆ ನಾವು ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡಿದ್ದೀವಿ. ರಾಘವೇಂದ್ರವರು ಅಭಿವೃದ್ಧಿಯ ಹಾಹಾಕಾರರು, ಅವ್ರು ಬೇಕಾದಷ್ಟು ಕೆಲಸ ಮಾಡಿದ್ದಾರೆ. ಕೋಟಿ ಎಲ್ಲ ಸಾವಿರಾರು ಕೋಟಿಯಷ್ಟು ತಂದು ನಮ್ಮ ನಗರದಿಂದ ಹಿಡಿದು ಜಿಲ್ಲೆಯವರೆಗೂ ಬೈಂದೂರವರೆಗೂ ರಸ್ತೆಗಳೇ ಕಾಣ್ತಿರ್ಲಿಲ್ಲ. ಧೂಳು ಮುಚ್ಕೊಂಡಿದ್ದು ರಸ್ತೆಗಳೆಲ್ಲ ಇವತ್ತು ಹೈಟೆಕ್ ರಸ್ತೆಗಳಾಗಿದ್ದಾವೆ, ಹೈಟೆಕ್ ಮನೆಗಳಾಗಿದ್ದಾವೆ, ಹೈಟೆಕ್ ಸ್ಕೂಲ್ಗಳು ಕಾಲೇಜ್ಗಳಾಗಿದ್ದಾವೆ. ಎಂಥ ಕಾಲೇಜ್ಗಳು ಆಗಿದ್ದಾವೆ ಅಂದರೆ ಮೆಡಿಕಲ್ ಕಾಲೇಜಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥಿತವಾಗಿ ರಾಘವೇಂದ್ರ ಅವರು ನಮ್ಮ ಜಿಲ್ಲೆನ ಅಭಿವೃದ್ಧಿ ಪಡಿಸಿರೋದ್ರಿಂದ ಅಂತ ನಮ್ಮ MP ಅವರು ಮತ್ತೆ ಬರಬೇಕು, ಗೆಲ್ಲಬೇಕು ಅನ್ನೋದೇ ನಮ್ಮ ಉದ್ದೇಶ ಇಟ್ಕೊಂಡು ಅವರು MP ಆಗಿ ಅಲ್ಲದೆ ಮಿನಿಸ್ಟರ್ ಆಗಬೇಕು, ಕೇಂದ್ರ ಮಿನಿಸ್ಟರ್ ಆಗಬೇಕು ಅನ್ನೋದೇ ನಮ್ಮ ಶಿವಮೊಗ್ಗ ಜಿಲ್ಲೆಯ ಉದ್ದೇಶ ಇರೋದ್ರಿಂದ ಇವತ್ತು ತಾಯಿ ಚಾಮುಂಡಾಂಬೆಗೆ ಹರಕೆ ಇಟ್ಟು ನಾವು ಸೀರೆ ಕೊಟ್ಟು ನಾವೆಲ್ಲ ಉಪವಾಸ ಇದ್ದು ಪಾದಯಾತ್ರೆ ಮಾಡಿದ್ದೀವಿ.
ಪಾದಯಾತ್ರೆಗೆ ನಿಮಿಷ ಬಂದೆ.
ದೇವಿ ಅವರಿಗೆ ಕರುಣಿಸ್ತಾಳೆ ಅಂತ ನಮಗೆ ನಂಬಿಕೆ ಇದೆ. ಏಕೆಂದ್ರೆ ಹಿರಿಯವರಿಂದ ಹಿಡಿದು ಕಿರಿಯವರಿಂದ ಹಿಡಿದು ಮುತ್ತೈದೆಯರಿಂದ ಹಿಡಿದು ಇವತ್ತು ಪಾದಯಾತ್ರೆ ಮಾಡಿರೋದ್ರಿಂದ ಒಳ್ಳೇದಾಗುತ್ತೆ ಅಂತ ನಮಗೆ ನಂಬಿಕೆ ಇದೆ.
Okay ma'am.
ಅವರು ಒಳ್ಳೆ ಮತ ಬಂದೇ ಬರುತ್ತೆ, ಅವ್ರು ಗೆಲ್ತಾರೆ ಅನ್ನೋದು ನಮಗೆ ನಂಬಿಕೆ ತುಂಬ ಚೆನ್ನಾಗಿದೆ. ಮೋದಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು. ಯಾಕೆಂದರೆ ಅವ್ರು ಮಾಡಿರೋ ಕೆಲಸಗಳು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಮತ್ತೊಮ್ಮೆ ಮೋದಿಯವ್ರು ಬರಬೇಕು. ನಿಜವಾಗ್ಲೂ ನಮಗೆಲ್ಲ ಖುಷಿಯಾಗುತ್ತೆ. ನಮ್ಮ ಮಹಿಳಾ ಮೋರ್ಚಾ ತಂಡನೇ ನಾವು ಇವತ್ತು ಪಾದಯಾತ್ರೆ ಮಾಡಬೇಕು, ದೇವ್ರನ್ನ ಬೇಡ್ಕೋಬೇಕು, ಚಾಮುಂಡೇಶ್ವರಿ ತಾಯಿನ ಅಂತ ಎಲ್ಲರೂ ಕೇಳ್ಕೊಂಡು ಬಂದಿದ್ದೀವಿ. ಮತ್ತೊಮ್ಮೆ ನಮ್ಮ ಮೋದಿಯವ್ರು ಬರಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ಸಾಮಾನ್ಯ ಕಾರ್ಯಕರ್ತರಿಗೆ ಯದುವೀರವರು ಸಿಗ್ತಾ ಇದಾರೆ ಹೇಗೆ ಅಂತ ಬಿಡಿ ಮೇಡಮ್,
ಖಂಡಿತ ಸಿಗ್ತಾ ಇದ್ದಾರೆ ಸರ್, ಸಿಗ್ತಾ ಇದ್ದಾರೆ. ಈಗ ನಾವು ಈಗ ಮೊನ್ನೆಯಿಂದ ನೋಡ್ತಾ ಇದ್ದೀವಿ, ಸತತ ಅವರ ಜೊತೆಯಲ್ಲೇ ಇದ್ದೀವಿ ಎಲ್ಲ ಮಹಿಳಾ ತಂಡ.
ಅಲ್ಲ, ಯಾಕಂತಂದ್ರೆ ಸಾಮಾನ್ಯ ಜನಕ್ಕೆ ಏನಾಗಿದೆ, ರಾಜರು ಯಾವಾಗ್ಲೂ ಸಿಗ್ತಾರ, MP ಆಗಿದ್ರೆ ನಮ್ ಕೈಗೆ ಸಿಗ್ತಾರ ಹೇಗೆ ಅನ್ನೋ ಒಂದು ಲೆಕ್ಕಾಚಾರ.
ಸಿಗ್ತಾರೆ ಅವರು. ಅವರು ಎಲ್ಲ ಕಡೆ ಮೀಡಿಯಾದಲ್ಲಿ ಮೊನ್ನೆಯಿಂದ ಹೇಳ್ತಾನೆ ಇದ್ದಾರೆ, ನಾನು ಸಾಮಾನ್ಯ ಕಾರ್ಯಕರ್ತನಾಗಿರ್ತೀನಿ, ನನ್ನನ್ನು ರಾಜ ಅಂತ ತಿಳ್ಕೊಬೇಡಿ, ನನ್ನನ್ನು ಯದುವೀರ್ ಅಂತಾನೆ ಕರೀರಿ ಅಂತ ಎಲ್ಲ ಕಡೆ ಹೇಳ್ತಾನೆ ಹೋಗ್ತಾ ಇದ್ದಾರೆ.
ಸರ್ ಮೋದಿಯವರು ಬಂದು ಮಹಿಳೆಯರಿಗೆ ಮಾತಾಡಿ ಮಾತಾಡಿ.
ಯದುವೀರವ್ರ ಬಗ್ಗೆ ಅಂದ್ರೆ ಈಗ ಸಾಮಾನ್ಯ ಕಾರ್ಯಕರ್ತರಾಗಿ ಕೈಗೆ ಸಿಗ್ತಾರ? ಯಾಕಂದ್ರೆ ಗೆದ್ದಾದ ನಂತರ ಹೇಗೆ ಅಂತ ಸಾಮಾನ್ಯ ಜನಕ್ಕೆ ಗೊಂದಲ ಇದೆ.
ಈ ಕಡೆ ಬನ್ನಿ, ಬೈಟ್
ನೋಡಿ ಸರ್, ಇದು ನಮ್ಮ ಮೈಸೂರು ಮಹಾರಾಜರು ದೇಶ ಆಳ್ದವರು. ಅವತ್ತಿನ ಕಾಲದಲ್ಲೇ ನಮ್ಮದು ಭಾರತ, ಇದು ನಮ್ಮ ಕರ್ನಾಟಕ ಒಂದು ದೇಶನಾಗಿ ಆಳ್ದಂಥ ಜನ. ಈಗ ರಾಜಕೀಯಕ್ಕೆ ಬಂದ ಮೇಲೆ ಅವರು ಇನ್ನೂ ಜನಸಾಮಾನ್ಯರಿಗೆ ಇನ್ನೂ ಈಸಿಯಾಗಿ ಸಿಗ್ತಾರೆ ಅಂತ ನಮ್ಮ ಅನಿಸಿಕೆ. ಯಾಕೆ ಅಂತಂದರೆ ಅವರು ಅವತ್ತಿನ ಕಾಲದಲ್ಲೇ ಮೈಸೂರನ್ನ ದೇಶ ಮಾಡ್ಕೊಂಡಿದ್ದವರು. ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ ಮೈಸೂರನ್ನ ಮಹಾರಾಜರು ಮಾಡಿರೋದು. ಈಗಿನ ರಾಜಕಾರಣಿಗಳು ಸ್ವಲ್ಪ ಮಾಡಿದ್ದಾರೆ, ಆದರೆ ಮೈಸೂರು ಮಹಾರಾಜರು ಅಂದ ಕಾಲದಲ್ಲೇ ಬೇಜಾನ್ ಕೆಲಸ ಮಾಡಿದ್ದಾರೆ. ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದಾರೆ, ಕರೆಂಟು ಮಾಡಿದ್ದಾರೆ, ರೈತರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಉದ್ಯೋಗಕ್ಕೆ. ಇಷ್ಟೆಲ್ಲ ಮಾಡಿರೋ ಮಹಾರಾಜರು ಜನಸಾಮಾನ್ಯರ ಕೈಗೆ ಸಿಕ್ಕೇ ಸಿಗ್ತಾರೆ. ಅವ್ರು ಇರೋದೇ ಜನಸೇವೆಗಾಗಿ. ಮೈಸೂರು ಮಹಾರಾಜರೇ ಜನಸೇವೆಗಾಗೇ ಹುಟ್ಟಿರೋದವರು. ಇದನ್ನ ಮೀಡಿಯಾದವರು ಇನ್ನೊಬ್ರು ಹೇಳ್ತಾ ಇದ್ದಾರೆ, ಅವ್ರು ಸಿಗಲ್ಲ ಇವ್ರು ಸಿಗಲ್ಲ ಅಂತ. ಅವ್ರು ಹುಟ್ಟಿರೋದೇ ದೇಶ ಆಳೋದಕ್ಕೆ, ಅದು ಆ ಕುಟುಂಬ. ಇಷ್ಟೇ ಸತ್ಯ.
ಪ್ರೀತಿಯ ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ ಶಾಂತಾ ಸುರೇಂದ್ರ, BJP ರಾಜ್ಯ ಮುಖಂಡರು ಹಾಗೂ ಒಕ್ಕಲಿಗರ ಜನಾಂಗದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಹಾಗೂ ಇನ್ನೂ ಹಲವಾರು ಸಂಘ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷೆ. ಬಂಧುಗಳೇ, ಈ ವರ್ಷ MP election ನಡೀತಿರೋದು ನೀವೆಲ್ಲರೂ ನೋಡಿದ್ದೀರಾ. ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ ಎಲ್ಲ. ಅಣ್ಣ ನೀವು ಬನ್ನಿ. MP election ನಡೀತಿರೋದು ನೀವೆಲ್ಲರೂ ನೋಡಿದ್ದೀರಾ. ಮೋದಿಯವರು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ನಾರಿ ಶಕ್ತಿ, ಆ ನಾರಿ ಶಕ್ತಿ ಬಗ್ಗೆ ಮಾತಾಡೋಕೆ ಎರಡು ಬಾಯೇ ಸಾಕಾಗೋದಿಲ್ಲ. ಯಾಕೆಂತಂದ್ರೆ ಒಂದನೇ ಉದ್ದೇಶ, ಮಹಿಳೆಯರು ಶೌಚಾಲಯಕ್ಕೆ ಅಂತ ಗ್ರಾಮಾಂತರದಲ್ಲಿ ಚೊಂಬಿಡ್ಕೊಂಡು ಹೋಗ್ತಾ ಇದ್ರು. ಇವತ್ತು ಪ್ರತಿಯೊಬ್ರು ಮಾನ ಮರ್ಯಾದೆಯಿಂದ ಅವ್ರು ಯಾವಾಗ ಬೇಕವಾಗ ಶೌಚಾಲಯಕ್ಕೆ ಹೋಗ್ತಾರೆ. ಅದನ್ನ ಅಷ್ಟು ವ್ಯವಸ್ಥೆ ಮಾಡಿರೋ ಮೋದಿಯವ್ರು ಬೇಕಾ ನಿಮಗೆ? ಏನೋ ಅಮಿಷ ತೋರಿಸಿ ತಿಂಗಳಿಗೆ ಏನೋ ಇಷ್ಟು ಅಂತ ಸಣ್ಣ ಕಾಣಿಕೆ ಕೊಡ್ತಾರಲ್ಲ, ಆ ಕಾಣಿಕೆ ಬೇಕಾ ನಮಗೆ? ಮಾನ ಮರ್ಯಾದೆ ಬೇಕು ಅಲ್ವಾ? ಮಹಿಳೆಯರಿಗೆಲ್ಲ ನಾರಿ ಶಕ್ತಿ ಇರೋದೇ ನಮ್ಮ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ. ಮಾನ ಮರ್ಯಾದೆ ಉಳಿಸ್ಕೊಂಡಿದೀವಿ. ನಮಗೆ ದುಡ್ಡು ಮುಖ್ಯ ಅಲ್ಲ, ನಮಗೆ ಮೋದಿಯವ್ರು ಮುಖ್ಯ ಅನ್ನೋದಕ್ಕೆ ನಮ್ಮ ನಾರಿ ಶಕ್ತಿನೇ ಮುಖ್ಯ. ಯಾಕೆಂದ್ರೆ ನಾವು ಶೌಚಾಲಯನ ಎಷ್ಟು ಮನಪೂರ್ವಕವಾಗಿ ಅನುಭವಿಸ್ತಾ ಇದ್ದೀವಿ. ಮತ್ತೆ ಕೊಳವೆಲ್ ಊದ್ತಾ ಇದ್ದೋ, ಕೊಳವೆಲ್ ಊದ್ತಾ ಇರೋದನ್ನ ಇವತ್ತು ನಾವು ಗ್ಯಾಸ್ ಉಪಯೋಗಿಸ್ತಾ ಇದ್ದೀವಿ. ಮತ್ತೆ ಇನ್ನು ನಾವು ಯಾವುದೇ ಒಂದು ವೈದ್ಯಕೀಯವಾಗಿ ಏನು ಸವಲತ್ತು ಬೇಕು ಮೋದಿಯವ್ರು ಕೊಟ್ಟಿದ್ದಾರೆ ನಮಗೆ. ರೈತರಿಗೆ ಏನು ಅನುಕೂಲ ಬೇಕು ಅದನ್ನು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಅನುಕೂಲ ಕೊಟ್ಟಿರೋ ಮತ್ತೆ ನಮ್ಮ ದೇಶದ ಚುಕ್ಕಾಣಿ ಹಿಡ್ದಿರೋ, ದೇಶ ಕಾಪಾಡ್ತಿರೋ ಮೋದಿಯವ್ರು ಬೇಕು. ಹಾಗೆ ಶಿವಮೊಗ್ಗ ಜಿಲ್ಲೆನಲ್ಲಿ ರಾಘವೇಂದ್ರ ಅವ್ರು ಬೇಕು ಅಂತ ಎಲ್ಲರೂ ಏಕೆ ಅಪೇಕ್ಷೆ ಪಡ್ತಾ ಇದ್ದೀವಿ ಅಂತ ಅಂದ್ರೆ, ರಾಘವೇಂದ್ರ ಅವರು ಅಭಿವೃದ್ಧಿನ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆಂದಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಶಾಲೆಗಳಿಂದ ಹಿಡಿದು, ಕಾಲೇಜುಗಳಿಂದ ಹಿಡಿದು, ವೈದ್ಯಕೀಯ ಕಾಲೇಜಿಂದ ಹಿಡಿದು, ಫ್ಲೇವರಿಂದ ಹಿಡಿದು, ಏರ್ಪೋರ್ಟಿಂದ ಹಿಡಿದು ಬಾಯಿಲಿ ಹೇಳಕ್ಕಾಗ್ತಿಲ್ಲ. ಯಾಕೆಂದ್ರೆ ಬೈಂದೂರಲ್ಲಿ ಧೂಳಿನ ನಗರವಾಗಿತ್ತು, ಧೂಳಿನ ರೋಡಿತ್ತು. ಇವತ್ತು ಆ ರೋಡ್ಗಳು ನೋಡಿದ್ರೆ ಒಂದು ಆನಂದವಾಗುತ್ತೆ. ಎಲ್ಲೆಲ್ಲೂ ಪ್ರವಾಸಿಗರು ಓಡಾಡುವಂಥ ತಾಣಗಳು ಮಾಡಿದ್ದಾರೆ. ಆಗುಂಬೆ ಘಾಟಿನಲ್ಲಿ ತುಂಬ ಈಸಿಯಾಗಿ ಹೋಗೋಂಥ ಅಂಡರ್ಗ್ರೌಂಡಿಂದ ರೋಡ್ ಮಾಡಿಸ್ಲಿಕ್ಕೆ ಕೋಟಿಗಟ್ಟಲೆ ಹಣ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಿರೋ ರಾಘವೇಂದ್ರ ಬೇಕು ಅಂತ ನಾವು ಮತ್ತೊಮ್ಮೆ ಬೇಕು ಮಗದೊಮ್ಮೆ ಬೇಕು ಅಂತ ಕಾಲ್ನಡಿಗೆನಲ್ಲಿ ನಾವು ಯಾವುದೂ ಆರೋಗ್ಯನೂ ಲೆಕ್ಕ ಇಟ್ಕೊಳ್ಳದೆ ಕಾಲ್ನಡಿಗೆ ಪಾದಯಾತ್ರೆ ಮಾಡಿದ್ದೀವಿ ಸರ್.
ತಾವು ಈ ಹಿಂದೆನೂ ಬಂದಿದ್ರ ಮೇಡಮ್, ಇಲ್ಲಿ ಭೇಟಿ ಕೊಟ್ಟಿದ್ರ?
ಹಿಂದೆ ನಾನು ಬೇರೆ ಪಕ್ಷದಲ್ಲಿದ್ದೆ, ಅವಾಗಲೂ ಸಹ ನಾನು ಭೇಟಿ ಕೊಟ್ಟಿದ್ದೆ. ಅವಾಗ ಅವ್ರು ಗೆದ್ದಿದ್ರು, ಆ ಖುಷಿ ಇತ್ತು. ಮತ್ತೆ ಇವ್ರು ಗೆದ್ದೇ ಗೆಲ್ತಾರೆ ಅನ್ನೋ ಖುಷಿಯಿಂದ ನಾನು ಮತ್ತೆ ಬಂದು ಎಲ್ಲ ನಮ್ಮ ಮೈಸೂರು ಜಿಲ್ಲೆಯವರಿಗೆ, ಮಂಡ್ಯ ಜಿಲ್ಲೆಯವರಿಗೆ, ತುಮಕೂರು, ಶಿವಮೊಗ್ಗ ಜಿಲ್ಲೆ, ಬೇರೆ ಬೇರೆ ದಾವಣಗೆರೆ ಜಿಲ್ಲೆಯವರು ಎಲ್ಲರೂ ಬಂದಿದ್ದಾರೆ. ಕೆಲವೊಂದು ಮಹಿಳೆಯರು ಇನ್ನೂ ತುಂಬ ಜನ ಇದ್ರು, ಈಗ ಹೋಗಿದ್ದಾರೆ. ಸುಸ್ತಾಗಿತ್ತು ಎಲ್ಲರಿಗೂ. ಹಿಂದೆನೂ ಮಾಡಿದ್ರು ಸರ್, ಒಳ್ಳೆ ಯಶಸ್ಸು ಸಿಕ್ಕಿತ್ತು.
ಈ ಕ್ಷೇತ್ರ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಯಾವತ್ತಾರು ಭೇಟಿ ಮಾಡಿದ್ದೀರಿ?
ಇಲ್ಲ ಸರ್, ನಾವು ಚಾಮುಂಡಿ ಬೆಟ್ಟನೇ ನಾವು ತಾಯಿಗೆನೆ ನಾಡದೇವತೆ, ಫಸ್ಟ್ ನಾಡದೇವತೆಗೆ ನಾವು ನಂಬಬೇಕು, ಆಮೇಲೆ ಉಳಿದಿದ್ದು ಆಮೇಲೆ ಎಲ್ಲ ದೇವರು ಮಾಡೋಣ ಅಂತ. ಚಾಮುಂಡಿ ದೇವಿ ನಮ್ಮ ನಾಡಿಗೆ ಬೇಕಾಗಿರೋ ದೇವಿಯಾಗಿರೋದ್ರಿಂದ ಇವಳಿಗೆ ನಾವು ಪಾದಯಾತ್ರೆ ಮಾಡಿ.
ಕಳೆದ ಬಾರಿಗಿಂತ ಈ ಬಾರಿ ರಾಘವೇಂದ್ರ ಅವ್ರಿಗೆ ಬಹಳ ಇಕ್ಕಟ್ಟಿನ ಪರಿಸ್ಥಿತಿ ಎದುರಾಗಿದೆ. ಯಾಕಂದ್ರೆ ಈಶ್ವರಪ್ಪನವರು ನುಂಗಲಾರದ ಬಿಸಿ ತುಪ್ಪ ಆಗಿದ್ದಾರೆ. ಅದೇನಾದ್ರು ರಾಘವೇಂದ್ರ ಅವ್ರಿಗೆ ಪರಿಣಾಮ ಬೀರ್ಬೋದಾ ಒಂದ್ ಕಡೆ. ಇನ್ನೊಂದು ಗೀತಾ ಶಿವರಾಜ್ ಕುಮಾರ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಅವರು ಅನೇಕ ಸ್ಟಾರ್ ಪ್ರಚಾರಕನ್ನ ಕರ್ಕೊಂಡ್ಬರ್ಬೇಕು ಅಂತ ಯೋಚನೆ ಮಾಡಿದ್ದಾರೆ. ಇದೆಲ್ಲ ಎಲ್ಲೋ ಒಂದ್ ಕಡೆ ಬಹಳ ಟಫ್ ಇದೆ.
ಶಿವಮೊಗ್ಗ ಜಿಲ್ಲೆಯ ನಾಗರಿಕರು ಪ್ರಜ್ಞಾವಂತರು, ಯಾವ ಸ್ಟಾರ್ ಪ್ರಚಾರಕರು ಬೇಡ, ನಮ್ಮಂತ ಕೈಲಾಗದವರು ಕೆಲಸ ಮಾಡಿ ತೋರಿಸ್ತೀವಿ ಅನ್ನೋರು ತುಂಬಾ ಜನ ಇದ್ದಾರೆ.
ಹ್ಮ್ ಹ್ಮ್
ಸಂಘಟನೆ ಚತುರರು ತುಂಬಾ ಜನ ಇದ್ದಾರೆ, ಆಸಕ್ತಿ ಇರೋರು ತುಂಬಾ ಜನ ಇದ್ದಾರೆ.
ಅಲ್ಲ, ಈಶ್ವರಪ್ಪನವ್ರ ಬಗ್ಗೆ ಈಗ ಏನ್ ಹೇಳ್ತೀರಿ? ಈಶ್ವರಪ್ಪನವ್ರ ಬಗ್ಗೆ
ಈಶ್ವರಪ್ಪರು ನಾವು ಅವ್ರ ಬಗ್ಗೆ ಏನು ಮಾತಾಡಕ್ ಇಷ್ಟಪಡಲ್ಲ, ಯಾಕೆಂದ್ರೆ ಅವ್ರು ನಮ್ಮ ಪಕ್ಷದಲ್ಲೇ ಮೊದಲಿದ್ದಿದ್ದು, ಮತ್ತೆ ಬಂದರೂ ಬರ್ಬೋದು. ತಿರಸ್ಕಾರ ಮಾಡಿ ನಮ್ಮ ಮತ್ತ ನಾವು ಅವ್ರನ್ನ ಈ ಟೈಮ್ನಲ್ಲಿ ಮಾತಾಡಬಾರ್ದು. ಅವ್ರ ಅದೃಷ್ಟ ಇದ್ದಂಗೆ ಆಗ್ಲಿ. ಅಂದ್ರೂ ರಾಘವೇಂದ್ರ ಟಪ್ ಕೊಡಕ್ ಅವ್ರ ಕೈಲೂ ಆಗಲ್ಲ.
ಅವ್ರು ಹೇಳಿದ್ದಾರೆ, ಮೋದಿ ಅಲ್ಲ ಬ್ರಹ್ಮ ಬಂದು ಹೇಳಿದ್ರು ನಾನು ಸ್ಪರ್ಧೆ ನಿಂದೆ ಸರ್ ಅಂತ ಹೇಳಿದ್ದಾರೆ.
ಅಲ್ಲ, ಅವ್ರ ಸ್ಪರ್ಧೆಯಿಂದ ಹಿಂದೆ ಸರಿಬಾರ್ದು ಅಂತಲೇ ಮೋದಿಯವರು ಹೇಳಿರೋದು.
ಓಟು ಡಿವೈಡ್ ಆಗಲ್ಲ ಮೇಡಮ್.
ಆಗ್ಲಿ, ನಾವು ಅವ್ರನ್ನ ಕೇಳೋದ್ ಬೇಡ. ಅವ್ರು ಹಂಗಿದ್ರೆ ಮೋದಿಯವ್ರು ಬಂದಾಗ್ಲೇನೆ ಅವ್ರನ್ನ ಕರೆಸ್ತಾ ಇದ್ರು. ಶಿವಮೊಗ್ಗಕ್ಕೆ ಮೋದಿಯವ್ರು ಬಂದಾಗ್ಲೇ ಕರೆಸ್ತಿದ್ರು, ಕರ್ಸಿಲ್ಲ. ಸ್ಪರ್ಧೆಯಿಂದ ಹಿಂದೆ ಸರಿದೇ ಇದ್ರೂ ಒಂದು 10,000 ಓಟ್ ತಗೋಬೋದು. ರಾಘವೇಂದ್ರ ಅವ್ರಿಗೇನು ತೊಂದರೆ ಆಗಲ್ಲ ಅಷ್ಟೇ. ರಾಘವೇಂದ್ರ ಅವರು ಲಾಸ್ಟ್ ಟೈಮ್ 2 ಲಕ್ಷ ಚಿಲ್ಲರೆನಲ್ಲಿ ಅತಿ ಹೆಚ್ಚು ಮತಗಳಿಂದ ಜಯಗಳಿಸಿದ್ದಾರೆ. ಇವಾಗ ನಾವು 2 ಲಕ್ಷ ಚಿಲ್ಲರೆ ಅಲ್ಲ, 3 ಲಕ್ಷ ಚಿಲ್ಲರೆ ತಗೊಂತಾರೆ ಅಂತ ಭರವಸೆ ನಮಗಿದೆ. ಯಾಕೆಂದ್ರೆ ಅವರ ಅಭಿವೃದ್ಧಿ ಆಗಿದೆ. ಆಮೇಲೆ ಅವ್ರ ಸಜ್ಜನತೆ, ಸನ್ನಡತೆ, ಪ್ರತಿಯೊಬ್ಬರಿಗೂ ಕೊಡೋ ಗೌರವ, ವಿಶೇಷವಾಗಿ ಮಹಿಳೆಯರಿಗೆ ತುಂಬಾ ಗೌರವ ಕೊಡ್ತಾರೆ. ಅದು ನಮ್ಮ ಶಿವಮೊಗ್ಗ ನಾಡಿನ ಜನತೆಗೆ ಮತ್ತೆ ಶಿವಮೊಗ್ಗ ಜನತೆಗೂ ಇಷ್ಟ ಆಗಿದೆ.
ಸರ್, ಈ ಸಂದರ್ಭದಲ್ಲಿ ಜಯಪ್ರಕಾಶ್ ಗೌಡ ಅವರು, ತಾವು ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿ ಕೂಡ ಆಗಿದ್ರಿ, ತಾವು ಚಲನಚಿತ್ರ ನಟರು ಆಗಿದ್ದೀರ.
Thank you,
ತಾವು ತಮ್ಮ ಅಭಿಪ್ರಾಯ ಸರ್, ತಾವು ಕಾಲ್ನಡಿಗೆಯಲ್ಲಿ ಭಾಗವಹಿಸಿದ್ರ?
ನಾನು ಕೇವಲ ಅವ್ರಿಗೆ ಸ್ವಾಗತ ಕೋರಲಿಕ್ಕೆ ಇಲ್ಲಿ ಬಂದಿದ್ದೀನಿ.
thank you.
Doctor Shanta Surendra ಅವರ ನೇತೃತ್ವದಲ್ಲಿ ಶಿವಮೊಗ್ಗ ಜಿಲ್ಲೆ ಮತ್ತು ಅಕ್ಕಪಕ್ಕದ ಜಿಲ್ಲೆಯವರು ಎಲ್ಲ ಮಹಿಳಾ ಅವರು ನಾಯಕರುಗಳು ಎಲ್ಲ ಬಂದು ಇವತ್ತು ಅಲ್ಲಿ ನಮ್ಮ ರಾಘವೇಂದ್ರ ಅವರು ಚುನಾವಣೆಯಲ್ಲಿ ಗೆಲ್ಲಬೇಕು, ರಾಘವೇಂದ್ರ ಅವರು ಅಂಥೇಳಿ ಕಾಲ್ನಡಿಗೆಯಲ್ಲಿ ಬೆಟ್ಟ ಹತ್ತಿದ್ರು.
ಹತ್ರ ಬಮ್ಮ.
ಪೂಜೆ ಮುಗಿಸ್ಕೊಂಡು ಮತ್ತೆ ಬಂದು ಇಲ್ಲಿಂದ ಅವರು ಕೊಡ್ತಾ ಇರ್ತಾರೆ. ಅವ್ರು ಹೇಳಿದ್ರು, ಈಗ ನಾಡ ದೇವತೆ ಚಾಮುಂಡೇಶ್ವರಿ ಅವರ ಆಶೀರ್ವಾದ ಬೇಕೇ ಬೇಕು, ಅವರು ಅಭಿವೃದ್ಧಿ ಕೆಲಸ ತುಂಬ ಮಾಡಿದ್ದಾರೆ ರಾಘವೇಂದ್ರ ಅವರು, ಸೊ ಹಾಗಾಗಿ ಅವ್ರು ಮತ್ತೆ ಆಯ್ಕೆ ಆಗಬೇಕು. ಮತ್ತು ಜೊತೆಗೂ ಕೂಡ ನಮ್ಮ ಯದುವೀರ್ ಒಡೆಯರ್ ಅವರು ಕೂಡ ಗೆಲ್ಲಲೇಬೇಕು. ಅಲ್ಲಿ ರಾಜ್ಯ ಆಳಿದಂಥವ್ರು, ಅವ್ರ ಕೊಡುಗೆ ಅಪಾರ. ಸೊ ಇಡೀ ದೇಶದಲ್ಲಿ ಎಷ್ಟೋ ಮಹಾರಾಜರುಗಳು ಇದ್ದರು, ಆದರೆ ಅವರು ಕೊಟ್ಟಿರುವಂತಹ ಕೊಡುಗೆ ಜನರಿಗೆ ಇದೆಯಲ್ಲ ಮೈಸೂರು ಭಾಗದಲ್ಲಿ, ಅದು ಯಾವ ಮಹಾರಾಜರು ಮಾಡಿಲ್ಲ. ಅಷ್ಟು ಸೇವೆ ಮಾಡಿರೋ ದೃಷ್ಟಿ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಜನರು ಅವ್ರನ್ನೂ ಕೂಡ ಗೆಲ್ಲಿಸ್ಬೇಕು. ಮತ್ತು ರಾಘವೇಂದ್ರ ಅವ್ರನ್ನೂ ಗೆಲ್ಲಿಸಿ, ಮತ್ತು ಇವ್ರು ಏನು ಇವತ್ತು ಚಾಮುಂಡೇಶ್ವರಿ ಬೇಡ್ಕೊಂಡಿದ್ದಾರೆ, ಅವರು ಚಾಮುಂಡೇಶ್ವರಿ ಅವ್ರಿಗೆಲ್ಲರಿಗೂ ಕೂಡ ಒಳ್ಳೆ ಆರೋಗ್ಯ, ಐಶ್ವರ್ಯ ಮತ್ತು ಎಲ್ಲ ನೀಡಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಒಳ್ಳೆಯದಾಗಲಿ ಅವ್ರಿಗೆ, ಅವರ ನೇತೃತ್ವದಲ್ಲಿ. ಮತ್ತು ಅದೇ ರೀತಿ ನಮ್ಮ ಮೈಸೂರು ಜಿಲ್ಲೆ ಅಧ್ಯಕ್ಷರು ಶ್ರೀಮತಿ ನಳಿನಿ ಮತ್ತು ಮಂಜುಳಾ ಅವರು, ಭಾಗ್ಯಮ್ಮ ಅವರು, ಪುಷ್ಪ ಅವರು, ಪುಷ್ಪಶ್ರೀ ಅವರು, ಮಂಜುಳಾ ಅವರು, ವೆಂಕಟಮ್ಮ ಅವರು, ಭಾಗ್ಯಮ್ಮ ಅವರು, ಎಲ್ಲರೂ ಅನೇಕರು ಅವ್ರ ಜೊತೆ ಸಾಥ್ ಕೊಟ್ಟಿದ್ದಾರೆ. ಭಾಳ ಖುಷಿ ಆಗ್ತಾಯಿದೆ ಮಹಿಳೆಯರಿಗೆ ಮಹಿಳೆಯರು ಸಾಥ್ ಕೊಟ್ಟಿರುವಂಥದ್ದು. ಭಾಳ ನಮಗೆ ಇನ್ಫಾರ್ಮೇಷನ್ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ನಾವು ಅವ್ರ ಜೊತೆ ಹತ್ತಿರದಾಗಿತ್ತು. ಇಲ್ಲಿ ಏನೇ ಆಗಲಿ
ಬಿಜೆಪಿ ಹಿರಿಯ ಮುಖಂಡರಾಗಿ ನೀವು ಸ್ವಾಗತ ಮಾಡಿದ್ದೀರಾ ಸರ್?
ನಾನು ಖಂಡಿತವಾಗ್ಲೂ ಅವ್ರನ್ನ ಸ್ವಾಗತ ಮಾಡಿದ್ದೀನಿ.
Thank you sir, thank you.
ಅವ್ರು ಒಳ್ಳೇದಾಗಲಿ.
ಇದು ಅವರ ಅಭಿವೃದ್ಧಿಗೆ ನಾವು ಇದು ಮುಂಚೂಣಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಪ್ರಯತ್ನ
ಇವರು ಕೂಡ ಒಬ್ರು ಲೋಕಸಭಾ ಟಿಕೆಟ್ ಕ್ಷೇತ್ರದ ಆಕಾಂಕ್ಷಿ
ಅಲ್ಲ, ಇರ್ಬೋದು, ಅವರ ಮುಂದಿನ ಅಭಿವೃದ್ಧಿಗೆ ಇದು ಮುಂಚೂಣಿ ಸರ್.
ಅವರು ನೆಕ್ಸ್ಟ್ ಅಭ್ಯರ್ಥಿ ಆದಾಗ ನೀವು ಅಲ್ಲಿ
ಯಾಕೆಂದ್ರೆ ಒಬ್ಬರನ್ನ ಗೌರವಿಸೋ ಗುಣ ಯಾರು ಕಲ್ತಿರ್ತಾರೆ ಅವರಿಗೆ ನಿಜವಾದ ಸಕ್ಸಸ್ ಮುಂದೆ ಸಿಕ್ಕೇ ಸಿಕ್ಕುತ್ತೆ.
ಈಗ ಅವರು ಅಭ್ಯರ್ಥಿ ಆದಾಗ ನೀವು ಸಿಗಂದೂರು ಅಲ್ಲಿ ಪೂಜೆ ಮಾಡ್ತಾರೆ
ಪೂಜೆ ಮಾಡಿಸ್ತಾರೆ.
ಬೇಡ, ಇಲ್ಲೇ ಬಂದ್ ಮಾಡ್ಸೋಣ.
ನಾವು ಅಲ್ಲಿಗೆ ಹೋಗಿ
ನೀವು
ಅಲ್ಲ ಅಲ್ಲ ಸರ್, ನಾವು ಸಿಗಂದೂರಿಗೆ ಮಾಡಿಸ್ತೀವಿ, ಚಾಮುಂಡೇಶ್ವರಿ ಫಸ್ಟ್ ಮಾಡ್ತಾ ಅಲ್ಲಿ ಮಾಡ್ಸೋಣ.
ಮಾಡ್ತೀವಿ ಸಿಗಂದೂರು ಚೌಡೇಶ್ವರಿಗೆ.
ಯಾಕೆಂದ್ರೆ ಇವರು ನಾಡದೇವತೆ, ಈ ತಾಯಿಗೆ ಫಸ್ಟ್ ಬೆಟ್ಟ ಮೇಲೆ ಕೂತಿದ್ದಾರೆ.
ಆಯ್ತು ಆಯ್ತು, ಹೌದು ಹೌದು.